Arunodaya Kannada ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ ಸ್ನೇಹಿತರೆ, ಇಂದಿನ ವಿಡಿಯೋವನ್ನು ಪ್ರಾರಂಭಿಸೋಣ. ಇಂದಿನ ವಿಷಯ ಹಿಂದೂ ಧರ್ಮದಲ್ಲಿ ಆಚರಿಸುವ ಆಚರಣೆಗಳು ಕೇವಲ ಮೂಢನಂಬಿಕೆಯೋ ಅಥವಾ ಅವಕ್ಕೇನಾದರೂ ವೈಜ್ಞಾನಿಕ ಕಾರಣಗಳಿವೆಯೇ ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಸನಾತನ ಹಿಂದೂ ಧರ್ಮದ ಹದಿನಾರು ಷೋಡಶ ಸಂಸ್ಕಾರಗಳಲ್ಲಿ ಒಂದು ಕರ್ಣಭೇದ, ಅಂದರೆ ಕಿವಿ ಚುಚ್ಚುವುದು. ಕಿವಿ ಚುಚ್ಚುವುದನ್ನು ನಾವು ಕೇವಲ ಬಾಹ್ಯ ಸೌಂದರ್ಯಕ್ಕಾಗಿ ಎಂದು ತಿಳಿದುಕೊಂಡಿದ್ದೆವು. ಆದರೆ ನಮ್ಮ ಪೂರ್ವಜರ ವೈಜ್ಞಾನಿಕತೆ ಆಧುನಿಕ ವಿಜ್ಞಾನದ ಊಹೆಗೂ ನಿಲುಕದ್ದು. ಇತ್ತೀಚೆಗೆ ವಿಜ್ಞಾನಿಗಳು ಸುಧಾರಿತ ಮ್ಯಾಪಿಂಗ್ ತಂತ್ರಜ್ಞಾನವನ್ನು ಬಳಸಿಕೊಂಡು ಕಿವಿಯ ಚುಚ್ಚುವ ಬಿಂದುಗಳನ್ನು ನಿಖರವಾಗಿ ಅಧ್ಯಯನ ಮಾಡಿದ್ದಾರೆ. ಈ ಅಧ್ಯಯನದಿಂದ ಕಂಡುಕೊಂಡ ವಿಷಯಗಳು ಇಂತಿವೆ. ಸಾಂಪ್ರದಾಯಿಕ ಚುಚ್ಚುವಿಕೆಯ ಸ್ಥಳವು ನೇರವಾಗಿ ಮೆದುಳಿಗೆ ಸಂಪರ್ಕಿಸುತ್ತದೆ. ಇದು ಭಾಷಣ ಸಂಸ್ಕರಣೆ, ಅರಿವಿನ ಗಮನ ಮತ್ತು ಭಾವನಾತ್ಮಕ ಸಮತೋಲನಕ್ಕೆ ಕಾರಣವಾಗಿದೆ. ಕಿವಿ ಚುಚ್ಚಿದ ಮಕ್ಕಳು ಕಿವಿ ಚುಚ್ಚದೇ ಇರುವ ಮಕ್ಕಳಿಗಿಂತ ವೇಗವಾಗಿ ಭಾಷಾ ಅಭಿವೃದ್ಧಿ ಮತ್ತು ಏಕಾಗ್ರತೆಯನ್ನು ತೋರಿಸುತ್ತಾರೆ ಎಂದು ಸಂಶೋಧನೆಗಳು ಹೇಳಿವೆ. ಸನಾತನ ಹಿಂದೂ ಧರ್ಮದಲ್ಲಿ ತಮ್ಮ ಮನೆಯ ಬಾಗಿಲಿಗೆ ಮಾವಿನ ತೋರಣವನ್ನು ಮಾಡುತ್ತಾರೆ. ಏಕೆ? ಇದು ಮೂಢನಂಬಿಕೆಯೇ ಅಥವಾ ಏನಾದರೂ ವೈಜ್ಞಾನಿಕ ಕಾರಣವಿದೆಯೇ? ತಿಳಿದುಕೊಳ್ಳೋಣ ಬನ್ನಿ. ಹಿಂದೂ ಧರ್ಮದಲ್ಲಿ ಮದುವೆ, ಮುಂಜಿ, ಇನ್ನೂ ಹಲವು ಶುಭ ಸಂದರ್ಭಗಳಲ್ಲಿ ಮಾವಿನ ಎಲೆಯ ತೋರಣವನ್ನು ಬಾಗಿಲಿಗೆ ನೇತು ಹಾಕುತ್ತಾರೆ. ಇದು ದುಷ್ಟ ಶಕ್ತಿಯಿಂದ ಮನೆಗೆ ರಕ್ಷಾ ಕವಚ ಮತ್ತು ಸಕಾರಾತ್ಮಕ ಶಕ್ತಿಗಳ ಆಕರ್ಷಣೆಗೆ ಎಂದು ನಂಬಲಾಗಿದೆ. ಆದರೆ ಆಧುನಿಕ ವಿಜ್ಞಾನ ಹೇಳುವುದನ್ನು ಕೇಳಿದರೆ ಅಚ್ಚರಿಯಾಗುತ್ತದೆ. ಬನ್ನಿ, ಅದೇನೆಂದು ತಿಳಿದುಕೊಳ್ಳೋಣ. ಮಾವಿನ ಎಲೆಗಳು ಗಾಳಿಯಲ್ಲಿ ಶಕ್ತಿಯುತವಾದ ಫೈಟೋಕೆಮಿಕಲ್ಸ್ ಮತ್ತು ಉತ್ಕರ್ಷಣ ನಿರೋಧಕಗಳನ್ನು ಬಿಡುಗಡೆ ಮಾಡುತ್ತವೆ. ಈ ಸಂಯುಕ್ತಗಳು ಬ್ಯಾಕ್ಟೀರಿಯಾ ವಿರೋಧಿ, ಶಿಲೀಂಧ್ರ ವಿರೋಧಿ ಮತ್ತು ಗಾಳಿಯನ್ನು ಶುದ್ಧೀಕರಿಸುವ ಗುಣಲಕ್ಷಣಗಳನ್ನು ಹೊಂದಿವೆ. ಈ ಎಲೆಗಳು ಗಾಳಿಯಲ್ಲಿ ಹರಡುವ ರೋಗಕಾರಕಗಳನ್ನು ತಟಸ್ಥಗೊಳಿಸಬಹುದು ಎಂದು ಅಧ್ಯಯನ ಸೂಚಿಸುತ್ತದೆ. ನಮ್ಮ ಮನೆ, ಅಂಗಡಿ ಮತ್ತು ನಮ್ಮ ವಾಹನಗಳಿಗೆ ಏಳು ಮೆಣಸಿನಕಾಯಿ, ಒಂದು ನಿಂಬೆಹಣ್ಣು ಕಟ್ಟುತ್ತೇವೆ. ಏಕೆ? ಇದು ಮೂಢನಂಬಿಕೆಯೇ? ಹಿಂದೂ ಧರ್ಮದ ಪ್ರಕಾರ ಏಳು ಮೆಣಸಿನಕಾಯಿ, ಒಂದು ನಿಂಬೆಹಣ್ಣು ಕಟ್ಟುವುದರಿಂದ ನಮ್ಮ ಮನೆ, ಅಂಗಡಿ ಮತ್ತು ವಾಹನಗಳಿಗೆ ಕೆಟ್ಟ ದೃಷ್ಟಿ ಬೀಳದಂತೆ ರಕ್ಷಾಕವಚದಂತೆ ಕಾಪಾಡುತ್ತದೆ ಎಂದು ನಂಬಲಾಗುತ್ತದೆ. ಆದರೆ ವೈಜ್ಞಾನಿಕ ಸಂಶೋಧನೆ ಅಚ್ಚರಿ ಮೂಡಿಸುತ್ತದೆ. ನಿಂಬೆಹಣ್ಣು ಮತ್ತು ಮೆಣಸಿನಕಾಯಿಯನ್ನು ದಾರದಿಂದ ಚುಚ್ಚಿದಾಗ ಸಿಟ್ರಿಕ್ ಆಮ್ಲ ಮತ್ತು ಕ್ಯಾಪ್ಸೈಸಿನ್ ಅನ್ನು ನಿಧಾನವಾಗಿ ಬಿಡುಗಡೆ ಮಾಡುತ್ತದೆ. ಇದು ಗಾಳಿಯಲ್ಲಿ ಬೆರೆತ ತಕ್ಷಣ ಲಘು ಕೀಟನಾಶಕವಾಗಿ ಕಾರ್ಯನಿರ್ವಹಿಸುತ್ತದೆ ಎಂದು ಸಂಶೋಧನೆಗಳಿಂದ ತಿಳಿದುಬಂದಿದೆ. ಸನಾತನ ಹಿಂದೂ ಧರ್ಮದ ಸಂಪ್ರದಾಯಗಳು ಮತ್ತು ಆಚರಣೆಗಳನ್ನು ಸಂಶೋಧನೆಗಳಿಂದ ಅವಲೋಕಿಸಿ ಮೂಢನಂಬಿಕೆಯೋ, ಕಾಕತಾಳೀಯವೋ ಅಥವಾ ಕಪೋಕಲ್ಪಿತವೋ ಎಂಬುದು ನಿಮಗೆ ಬಿಟ್ಟಿದ್ದು. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಾಮೆಂಟ್ ಮಾಡಿ.